ಓಂ ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಸರ್ವೇಭ್ಯೋ ಋಷಿಭ್ಯೋ ನಮಃ. ಸರ್ವೇಭ್ಯೋ ಶಾಸ್ತ್ರಪ್ರವರ್ತಕೇಭ್ಯೋ ನಮಃ. ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮ್ಮ Media Bazar ಯೂಟ್ಯೂಬ್ ವಾಹಿನಿಯ ಸಮಸ್ತ ವೀಕ್ಷಕರಿಗೂ ಕೂಡ ಈ ವಿಶ್ವಾವಸು ಸಂವತ್ಸರದಲ್ಲಿ 12 ರಾಶಿಗಳಿಗೂ ಕೂಡ ಹೇಗಿರುತ್ತೆ ಮೇಲ್ನೋಟಕ್ಕೆ ಅನ್ನೋದನ್ನು ಬಹಳ ಸ್ಥೂಲವಾಗಿ ಹೇಳೋದಕ್ಕೆ ಹೊರಟಿದ್ದೀವಿ. ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಈ ವಿಶ್ವಾವಸು ಸಂವತ್ಸರದಲ್ಲಿ ಗುರು ಎರಡನೇ ಮನೆಯಲ್ಲಿ ಸದ್ಯಕ್ಕೆ ಈ ಜನ್ಮರಾಶಿನಲ್ಲಿ ಇದ್ದಾನೆ, ಎರಡನೇ ಮನೆಗೆ ಬರ್ತಾನೆ. ಸೊ ಎರಡನೇ ಮನೆಗೆ ಬಂದಾಗ ವೃಷಭ ರಾಶಿಯವರಿಗೆ ಅನುಕೂಲ ಆಗುತ್ತೆ. ಮತ್ತು ಶನಿ ಕೂಡ 11ನೇ ಮನೆಗೆ ಬರ್ತಾನೆ, ಅದು ಕೂಡ ಪ್ಲಸ್ ಪಾಯಿಂಟ್ ಆಗುತ್ತೆ. ಈ ಎರಡನ್ನೂ ನಾವು ನೋಡಿದಾಗ ಶನಿ 11ನೇ ಮನೆಗೆ ಬರ್ತಾನೆ ಮತ್ತು ಗುರು ಎರಡನೇ ಮನೆಗೆ ಬರ್ತಾನೆ. ಸೊ ಗುರುಬಲ ಶನಿ ಬಲ ಎರಡೂ ಇದೆ ಅಂತಾಯಿತು. ನೀವು ಸುಮಾರು ಕೆಲಸಗಳನ್ನು ಮಾಡಬೇಕಾದ್ರೆ ಸಕ್ಸಸ್ ರೇಟ್ ನಿಮಗೆ ಸ್ವಲ್ಪ ಜಾಸ್ತಿ ಇರುತ್ತೆ ಈ ವರ್ಷ. ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ ಅದನ್ನು. ಯಾಕೆ ಅಂದರೆ ವೃಷಭ ರಾಶಿಗೆ ಗುರುಬಲ ಶನಿಬಲ ಎರಡೂ ಇರುತ್ತೆ. ರಾಹು ಕೂಡ 10ನೇ ಮನೆಗೆ ಬರ್ತಾನೆ. ರಾಹು 10ನೇ ಮನೆಗೆ ಬಂದು ಕೇತು 4ನೇ ಮನೆಗೆ ಬರ್ತಾನೆ. ಅದರಿಂದ ಸ್ವಲ್ಪ ಮಿಶ್ರ ಫಲಗಳು ಇರುತ್ತೆ ಅಲ್ಲಿ. ವೆಹಿಕಲನ್ನು ಸ್ವಲ್ಪ ಜೋಪಾನವಾಗಿ ಓಡಿಸಿ ವೃಷಭ ರಾಶಿಯವರು, ಅನುಕೂಲ ಆಗ್ತಕ್ಕಂತಹ ಒಂದು ಪಾಸಿಬಿಲಿಟೀಸ್ ಇದೆ. ಇನ್ನು ನೀವು ಗುರುಬಲ ಶನಿಬಲ ಇರುತ್ತೆ, ಆದ್ದರಿಂದ ರಾಹು ಕೇತುಗಳ ಬಲ ಇರೋದಿಲ್ಲ. ಆದ್ದರಿಂದ ನಾಗಾರಾಧನೆಯನ್ನು, ಸರ್ಪಾರಾಧನೆಯನ್ನು, ಸುಬ್ರಹ್ಮಣ್ಯೇಶ್ವರನನ್ನು ಆರಾಧನೆ ಮಾಡಿ ಬಹಳ ಒಳ್ಳೆಯದು. ರಾಹು ಕೇತುಗಳಿಗೆ ಸುಬ್ರಹ್ಮಣ್ಯೇಶ್ವರನನ್ನು, ಮಹಾವಿಷ್ಣುವನ್ನು, ಈಶ್ವರನನ್ನು ಆರಾಧನೆ ಮಾಡ್ತಕ್ಕಂಥದ್ದು ಬಹಳ ವಿಶೇಷ ಆಗಿರುತ್ತೆ. ಅದರಿಂದ ಮಾಡಿ. ಕೇತುವಿಗೆ ವಿಶೇಷವಾಗಿ ಗಣಪತಿಯನ್ನು ನೀವು ಎಲ್ಲ ರಾಶಿಯವರು ಎಲ್ಲದಕ್ಕೂ ಮೊದಲು ಪೂಜೆ ಪ್ರಾರ್ಥನೆ ಮಾಡ್ತಕ್ಕಂಥದ್ದು. ಇನ್ನೂ ಹೆಚ್ಚಿನ ವಿಚಾರಗಳು ಬೇಕು ಅಂದರೆ ನೀವು ನೇರವಾಗಿ ನಮ್ಮನ್ನೇ ಸಂಪರ್ಕ ಮಾಡ್ಬೋದು. ಎಲ್ರಿಗೂ ಒಳ್ಳೆಯದಾಗಲಿ. ಸರ್ವೇ ಸುಜನಾ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.